ಹಲೋ.
ಚಿನ್ನು, ಏನು ಮಾಡ್ತಿದ್ದೀ?
ಏನು ನಿಮಗೆ ಎಷ್ಟು ಸಲ ಹೇಳೋದು ನನಗೆ ಫೋನ್ ಮಾಡಬೇಡ ಅಂತ?
ಚಿನ್ನು, ಸಾರಿ ಕಣೆ, ನಾನು ಏನು ಮಾಡನೆ ನೋಡೆ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು? ಚಿನ್ನು ಪ್ಲೀಸ್ ಚಿನ್ನು, ನೋಡಿ ಹಿಂಗೆ ಕೋಪ ಮಾಡ್ಕೊಬಿಟ್ರೆ ನಂಗೆ ಸಖತ್ ಬೇಜಾರಾಗೋಯ್ತದೆ. ಚಿನ್ನು ಅರ್ಥ ಮಾಡ್ಕೊ ಚಿನ್ನು, ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ ನೋಡು, ನೀನು ಬಿಟ್ಟಿರೋಕಾಯ್ತಲ್ಲ ನನಗೆ ಗೊತ್ತಾ ಎಷ್ಟು ಬೇಜಾರಾಯ್ತದೆ, ಮನೆ ಒಳಗೆ ಹೋಗೋಕಾಯ್ತಿಲ್ಲ ಕಣ್ ಚಿನ್ನು, ಪ್ಲೀಸ್ ಚಿನ್ನು, ಸಾರಿ ಕಣೆ, ಬಾರೆ ಬಾರೆ ಚಿನ್ನು.
ನೋಡ್ತೀವು, ನಿನ್ಗೂ ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೋ. ನಾನೇನಿದೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ ನಿನ್ಗೆ. ಹೋಗಕ್ ಸುಮ್ಮನಿದ್ದೀನಿ ಅಂತನಾ? ನಿಂದು ಜಾಸ್ತಿ ಆಯ್ತದ ನಿನ್ಗೆ ದಿಸ್ ದಿವಸಕ್ಕೆ. ನಾನು ಹೇಳ್ತಾ ಇದ್ದೀನಿ ಅಲ್ವೇನೋ, ನಿನ್ ಕಡೆ ನಂಗೆ ಇಷ್ಟ ಇಲ್ಲ. ನನ್ಗೆ ಪದೇ ಪದೇ ಫೋನ್ ಮಾಡಿ ಡಿಸ್ಟರ್ಬ್ ಮಾಡಬೇಡ ನೀನು.
ಚಿನ್ನು ಸಾರಿ ಚಿನ್ನು, ನನಗೆ ಗೊತ್ತು ಕಣೆ, ನನಗೆ ಗೊತ್ತು ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀಯ ಅಂತ. ನಾನು ಏನು ಮಾಡಿದೆ ಅಂತ ಒಂದು ಸಣ್ಣ ಪುಟ್ಟ ವಿಷಯ ಬಂದೇ ಬರ್ತದೆ ಗಂಡ ಹೆಂಡತಿ ಮಧ್ಯದಲ್ಲಿ, ಅದನ್ನ ಸೀರಿಯಸ್ ಮಾಡ್ಕೊಂಡ್ರೆ ಆಯ್ತದಾ? ಯಾಕೆ ಚಿನ್ನು, ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ಪ್ಲೀಸ್ ಚಿನ್ನು.
ನೋಡು, ನಿನ್ ಕತೆ ಕೇಳಕ್ಕಲ್ಲ ನಾನು. ಸುಮ್ ಫೋನ್ ಮಾಡ್ಕೊ ನೀನು. ನೀನು ಹೇಗಿತ್ತಾಗ ನಿನ್ಗೂ ಇಷ್ಟು ಬೆಂಕಿ ಹಾಕ ನಿನ್ಗೆ. ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಿಲ್ಲ ನಿನ್ಗೆ. ಸಲ ಹೇಳೋದ ಕಣೆ ಅವನ್ಗೆ. ಪದೇ ಪದೇ ಫೋನ್ ಮಾಡಿದ್ರೆ ನಾನು ಮಾತ್ರ ಕಂಪ್ಲೇಂಟ್ ಕೊಡ್ತೀನಿ, ನಂಗೆ ಟಾರ್ಚರ್ ಕೊಡ್ತಾನೆ ಅಂತ. ನಾನು ಹೇಳ್ದೆ ತಾನೇ ನಿನ್ ಕೂಡ ನಂಗೆ ಬಾಟ ಮಾಡಕ್ಕೆ ಇಷ್ಟ ಇಲ್ಲ, ನಾನು ಡಿವೋರ್ಸ್ ಕೊಡ್ತೀನಿ ಅಂತ. ಡೈವರ್ಸ್ ನೋಟಿಸ್ ಬತ್ತ ಸದ್ಯದಲ್ಲೇ, ಕಾಯ್ತಾ ಕುಂತಿರು. ನನಗೆ ಹೊಡೆಯಕ್ ಬತ್ತೀಯಾ? ನನಗೆ ಅಡುಗೆ ಮಾಡೋಣಕ್ಕೆ ಎಷ್ಟೋ ಧೈರ್ಯ ನಿನಗೆ? ನಾನು ಕಮ್ಮಿ ಅನ್ಕೊಂಡಿದ್ಯಾ? ರೀಲ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಂಗೆ ಎಷ್ಟು ಫಾಲೋವರ್ಸ್ ಅವ್ರೆ ಅಂತ ಗೊತ್ತಾ ನಿನಗೆ? ನನ್ನ ಹೇಳ್ತಿ ಅಡುಗೆ ಮಾಡುವಂತ?
ಅಲ್ಲ ಚಿನ್ನು, ಅಷ್ಟು ಫಾಲೋವರ್ಸ್ ಅವ್ರೆ ಅಂತ ಹೊಟ್ಟೆಗೆ ಊಟ ತಂದು ತಿನ್ನಬೇಕು, ಇನ್ನೇನಾದ್ರು ತಿನ್ನಕ್ಕಾಯ್ತದ? ಅದಕ್ಕೂ ಅದಕ್ಕೂ ಸಂಬಂಧ ಅಲ್ಲ ಕಣೆ. ನೋಡು, ಅದು ನಿನ್ನ ಫ್ಯಾಷನ್ನು, ಇದು ಜೀವನ, ಅರ್ಥ ಮಾಡ್ಕೊ ಚಿನ್ನು. ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ಆಯಿತು ಬಾ, ನಾನೇನು ಅಡುಗೆ ಮಾಡಿ ಮಾಡಿ ಬಡಿಸ್ತೀನಿ ನಿನಗೆ, ಸರಿಯಾ? ನೀನು ಏನು ಕೆಲಸ ಮಾಡಬೇಡ, ನೀನು ನನ್ನ ಜೊತೆ ಇದ್ಬಿಡು ನೀನು ಸಾಕು.
ಒಂದು ಬಟ್ಟೆ ತಕೊಡ ಯೋಗ್ಯತೆ ಇಲ್ದ ಸಿಕ್ಕಿಲ್ಲ, ನೀನು ದೊಡ್ಡ ಗಂಡಸು ನೀನು.
ಅಲ್ಲ ಚಿನ್ನು, ತಿಂಗ್ಳಿಗೆ ಎರಡು ಜೊತೆ ತಗೊಡ್ತೀನಿ ಅಲ್ವಾ?
ಏನೋ ಮಾತಾಡ್ತಾ ಇದ್ದೀ? ನನಗೆ ರೀಲ್ಸ್ ಮಾಡಕ್ ಬೇಡವಾ? ಹಾಕಿದ ಹಾಕಿದ್ನೇ ಹಾಕೊಂಡ್ ಮಾಡಿದ್ರೆ ಯಾರು ನೋಡ್ತಾರೆ? ನನಗೆ ವಾರಕ್ಕೆ ಮೂರು ಜೊತೆ ನಾಲ್ಕು ಜೊತೆ ಬೇಕು ನನಗೆ ಬಟ್ಟೆ. ನೀನು ತಕೊಡಕ್ಕಾಯ್ತದ? ಆ ಯೋಗ್ಯತೆ ಇದ್ರೆ ನಿನಗೆ? ನಿನಗಿಲ್ಲ ಅಂತ ಗೊತ್ತಾಗ್ಬಿಟ್ಟೆ ನಾನು ನಿನ್ ಬಿಟ್ಟು ಬಂದಿದ್ದು.
ಚಿನ್ನು ಪ್ಲೀಸ್ ಚಿನ್ನು, ಹಿಂಗೆಲ್ಲ ಮಾತಾಡಿ ನನ್ನ ಮನ್ಸು ನೋಯಿಸ್ಬೇಡ ಚಿನ್ನು. ಚಿನ್ನು ಆಯಿತು ಚಿನ್ನು, ನೋಡು ನೀನು ಇಷ್ಟಪಟ್ಟಂಗೆ ನಿನ್ಗೆ ಏನು ಬೇಕು ನಾನು ಕೊಡಿಸ್ತೀನಿ. ನೋಡು, ನಾನು ಬೇಕಾದ್ರೆ ಹೆಚ್ಚಾಗಿ ಡ್ಯೂಟಿ ಮಾಡ್ತೀನಿ ನಿನಗೋಸ್ಕರ, ನೋಡು ಎಕ್ಸ್ಟ್ರಾ ಜಾಬ್ ಮಾಡ್ತೀನಿ ಚಿನ್ನು. ಪ್ಲೀಸ್ ಚಿನ್ನು, ನೀನು ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ, ನೀನು ಬಾರೆ ನೀನು. ಯಾಕೆ ಚಿನ್ನು ಹಿಂಗೆ ಆಡ್ತಾಯಿದ್ದೀನಿ ನೀನು? ನೋಡು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ನನ್ನ ಮಗನ ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ಕಣೆ ನನಗೆ, ಅರ್ಥ ಮಾಡ್ಕೊಳ್ಳೆ ಚಿನ್ನು ನೀನು, ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು. ಪ್ಲೀಸ್ ಕಣೆ, ಸಾರಿ ಕಣೆ. ನೋಡು, ನಾನು ನೀನು ಯಾವತ್ತೂ ನೀನು ಬೈಯೋದು ಇಲ್ಲ, ಹೊಡೆಯೋದು ಇಲ್ಲ, ನೀನು ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ಗೊತ್ತಾ? ನೋಡು, ದುಡ್ಡ ಕೆಲಸದಿಂದ ಬಂದ ತಕ್ಷಣ ನಿಂಗೆ ದುಡ್ಡು ಕೊಟ್ಬಿಡ್ತೀನಿ ಸರಿಯಾ? ನಿನ್ಗೆ ಎಷ್ಟು ಬೇಕು, ನಿನ್ಗೆ ಏನು ಬೇಕು, ಹೆಂಗೆ ಬೇಕು ಹಂಗೆ ಬಳಸ್ಕೊ ನೀನು, ನಾನು ಏನು ಕೇಳಲ್ಲ. ನಾನು ನೀನು ಇಲ್ಲಿರಬೇಕು ಚಿನ್ನು, ಪ್ಲೀಸ್ ಚಿನ್ನು, ನಾನು ಅರ್ಥ ಮಾಡ್ಕೊಳ್ಳೆ.
ಏ ಒಂದ್ಸತಿ ಎರಡು ಅರ್ಥ ಆಯ್ತು ನಿನಗೆ. ಫೋನ್ ಪದೇ ಪದೇ ಫೋನ್ ಮಾಡಿದ್ರೆ ಮಾತ್ರ ನಾನು ಕಂಪ್ಲೇಂಟ್ ಕೊಡ್ತೀನಿ, ನಂಗೆ ಟಾರ್ಚರ್ ಕೊಡ್ತಾವನಿ ಅಂತ. ನನಗೆ ನಿನ್ ಕುಟ್ ಬಾಟ ಮಾಡಕ್ಕೆ ಇಷ್ಟ ಇಲ್ಲ ನನಗೆ, ಅಷ್ಟೇ ಹೇಳ್ತಾ ಇರೋದು. ನನ್ನ ಲೈಫ ಹಾಳು ಮಾಡ್ಬಿಟ್ಟೆ ನೀನು. ನಮ್ಮ ಅಮ್ಮ ನಮ್ಮ ಅಪ್ಪ ಎಷ್ಟು ಜೋರಾಗಿರೋದು ಮದುವೆ ಮಾಡೋರು, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟು ಎಕ್ಕರ್ಸ್ಬಿಟ್ಟು ಕುಣ್ಸಿದೀಯ ಇವಾಗ. ಒಡೆದ್ ಬೇರೆ ಬಡಿಯಕ್ ಬರ್ತೀಯ, ಬೊಯ್ಯಕ್ ಬರ್ತೀಯ? ನಿನ್ ಕೈಲಿ ಯಾಕೋ ಬಯಸ್ಕೋಬೇಕು ನಾನು? ಯಾಕೆ ಬಯಸ್ಕೋಬೇಕು ಅಂತ ನಮ್ಮ ಅಪ್ಪ ಅಮ್ಮನೇ ನನ್ಗೆ ಒಂದಿನ ಬೋದಿಲ್ಲ ಗೊತ್ತಾ? ಓಹೋ, ಏನು ಅವತಾರ ಆಡ್ತಾನೆ ನೋಡು. ಪದೇ ಪದೇ ಫೋನ್ ಮಾಡಬೇಡ ಅಂತ ನಿನ್ಗೆ ಎಷ್ಟು ಸಲ ಹೇಳೋದು ನಾನು. ನನಗೂ ಹೇಳಿ ಹೇಳಿ ಸಾಕಾಯ್ತೈತೆ. ಮತ್ತೆ ಫೋನ್ ಮಾಡಿದ್ರೆ ಮತ್ತೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಸಿವು, ಹೇಳ್ತಾ ಇದ್ದೀನಿ ಕೇಳು. ಇಡೋ ಫೋನ್ ನೀನು, ಜಾಸ್ತಿ ಮಾತಾಡಬೇಡ.
ಏ ಮಡ್ಗು, ಯಾವ್ದೋ ಫೋನ್ ಬರ್ತೈತೆ.
ಚಿನ್ನು, ಅಲ್ಲ ಕಣೆ, ನನ್ನ ಜೊತೆ ಮಾತಾಡೋದಕ್ಕಿಂತ ನಿನಗೆ ಬೇರೆ ಕೂಟ್ ಮಾತಾಡೋದು ಇಷ್ಟನಾ? ಯಾರು ಚಿನ್ನು, ನಾನು ನನಗಿಂತ ಇನ್ಯಾರು ಇಂಪಾರ್ಟೆಂಟ್ ನಿನಗೆ?
ಏ ಅದೆಲ್ಲ ನಿನ್ಗೆ ಯಾಕೋ, ಮಡ್ಗೋ ಫೋನ್ನ. ನೀನೊಂದ್ಸಲ ಫೋನ್ ಮಾಡಿದ್ರೆ ನಿನಗೆ ಸರಿಯಾಗಿ ಹೇಳ್ತೀನಿ ನಿನಗೆ. ಲೋಫರ್ ನನ್ನ ಮಗನೇ, ಅದೇ ಸರಿಯಾಗಿ ಹಂಗೆ ಹೇಳ್ತೀನಿ ಅಂದ್ರೆ ನಿನಗೆ. ಇಡೋ ಫೋನ್ನ. ಅವತಾರ ಇರ್ತಾನ ಅವತಾರವ.
ಚಿನ್ನು ಚಿನ್ನು ಪ್ಲೀಸ್ ಚಿನ್ನು, ನನ್ಗೆ ಹಂಗೆ ಅನ್ಬೇಡ ಕಣೋ. ನಾನು ಅಲ್ಲಿಗೆ ಬರ್ತಾ ಇದ್ದೀನಿ ನಿನಗೆ, ನಿನಗೆ ಏನು ತಗೊಂಡು ಬರ್ತಾ ಇದ್ದೀನಿ.
ನೋಡ್ಸಿವು, ನಿನ್ಗೆ ನೀನು ನನಗೆ ಏನು ತಂದ್ಕೊಡೋದು ಬೇಡ. ನಾನು ನಿನ್ನ ಹತ್ರ ಮಾತಾಡೋದು ಇಲ್ಲ, ನಿನ್ ನಂಗೆ ನಿನ್ನ ಕಂಡ್ರೆ ನಂಗೆ ಇಷ್ಟನೂ ಇಲ್ಲ, ಸರಿನಾ? ಮಡಗು ಫೋನ್, ಸುಮ್ಮನೆ ಫೋನ್ನ. ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡಬೇಡ ನೀನು.
ಚಿನ್ನು ಹಂಗೆ ಅನ್ಬೇಡ ಕಣೆ, ಪ್ಲೀಸ್ ಕಣೆ.
ಏ ಮಡಗು ಫೋನ ಸುಮ್ಮನೆ ನೀನು.
ಹಲೋ,
ಹಾಯ್ ಇಸ್ಮೈ, ಏನು ಮಾಡ್ತಾ ಇದ್ದೀರಾ?
ಹಾಯ್ ಚಿನ್ನು, ಹೇಗಿದ್ಯಾ? ಏನು ಅಷ್ಟೊತ್ತಿಂದ ಬ್ಯುಸಿ ಬರ್ತಾಯಿತ್ತು, ಯಾರು ಮಾಡಿದ್ದು?
ಅಯ್ಯೋ ಮಾಮೂಲಿ ಇದ್ದಾನಲ್ಲ ನನ್ನ ಗಂಡ, ಅವ್ನು ಫೋನ್ ಮಾಡಿದ.
ಹೌದಾ, ಏನಕ್ಕೆ ಏನಕ್ಕೆ ಫೋನ್ ಮಾಡಿದ?
ತಲೆ ತಿನ್ನಕ್ ಮಾಡಿದ. ಅವ್ನು ಎಷ್ಟು ಸಲ ಹೇಳ್ತೀನಿ ಗೊತ್ತಾ ನನ್ಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ ಅಂತ. ಆದ್ರೂ ಮತ್ತೆ ಮತ್ತೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾನೆ ನನಗೆ.
ಅಯ್ಯೋ, ನೀನು ಡಿವೋರ್ಸ್ ಕೊಟ್ಬಿಡೋದಲ್ವಾ?
ಇವಾಗಲೇ ಹೇಳಿದ್ರೆ ನಮ್ಮ ಅಜ್ಜಿ ನಮ್ಮ ಅಮ್ಮ ಎಲ್ಲ ಬೈತಾರೆ, ಅದಕ್ಕೆ ನಾನು ಹೀರೋಯಿನ್ ಆದ್ಮೇಲೆ ಆಮೇಲೆ ಕೊಡೋಣ ಅಂತ. ಆಮೇಲೆ ನಾನು ಸ್ವಂತ ಸಂಪಾದನೆ ಮಾಡ್ತಾ ಇರ್ತೀನಿ ದುಡ್ಡನ್ನ, ಅವಾಗ ಏನು ಇವ್ರನ್ನೇನು ಕೇಳಬೇಕು, ನಾನೇ ಕೊಡ್ತೀನಿ. ಇವಾಗ ಸದ್ಯಕ್ಕೆ ಆಗೋದಿಲ್ಲ ಅಷ್ಟೇನೆ.
ಆಗಲ್ಲ ಚಿನ್ನು, ನಿನ್ಗೆ ಅವ್ನು ಕಂಡ್ರೆ ಇಷ್ಟ ಇಲ್ಲ ಅಲ್ವಾ? ಅವನ ಜೊತೆ ಹೇಗೆ ಜೀವನ ಮಾಡ್ತೀಯಾ? ನಾನು ಡಿವೋರ್ಸ್ ಕೊಟ್ಬಿಡು ಅವನಿಗೆ.
ಆ ವಿಸ್ಮಯ್, ಕೊಟ್ಬಿಡ್ತೀನಿ ನಾನು ಅವನಿಗೆ.
ಆದಷ್ಟು ಬೇಗ ನೀನು ಹೀರೋಯಿನ್ ಆಗಲಿ, ನೀನು ಬೇಗ ನನಗೆ ನೀನು ಎಷ್ಟೊತ್ತು ಮದುವೆ ಆಗ್ತೀನೋ ಅಂತ ಕಾಯ್ತಾ ಇದ್ದೀನಿ.
ಹಾಂ ವಿಸ್ಮಯ್, ನಾನು ಅಷ್ಟೇ, ನಿನ್ನಂಥದ್ದು ಲೈಫ್ ಪಾರ್ಟ್ನರ್ ಸಿಕ್ಕೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ.
ಹಾಂ, ನೀನೆಲ್ಲ ಪುಣ್ಯ ಮಾಡಿರೋದು, ನಾನು. ಅದೇನದು ಫೋನ್ ಬರ್ತಾ ಇದೆಯಾ?
ಏ ಅವನೇನೆ ಲೋಫರು, ಎಷ್ಟು ಹೇಳಿದ್ರು ಕೇಳಲ್ಲ, ಮತ್ತೆ ಮತ್ತೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾವನೆ.
ಅಯ್ಯೋ, ಬ್ಲಾಕ್ ಲಿಸ್ಟ್ ಹಾಕು.
ಹಾಂ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದೀನಿ. ಎಷ್ಟು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು ಅವ್ರಿಗೆ ಫೋನ್ ಇಸ್ಕೊಂಡು ಇಸ್ಕೊಂಡು ಮಾಡ್ತಾನೆ ಇರ್ತಾನೆ.
ಏನಪ್ಪ ಇರಿಟೇಷನ್ ಫೆಲೋ, ಮಾಡೋಕ್ಕೇನು ಕೆಲಸ ಇಲ್ಲ ಅವನಿಗೆ? ಯಾವ ಥರ ಇರಬೇಕು ಅಂತ ಗೊತ್ತಾಗಲ್ವಾ ಲೋಫರ್ಗೆ? ಬಲವಂತದಿಂದ ಯಾವ ಥರ ಜೀವನ ಮಾಡೋಕ್ಕಾಗುತ್ತೆ?
ಅವನು ಹಾಗೇನೆ ಅವನು ಬಿಡಿ, ಅವನ ಬಗ್ಗೆ ಏನು. ವಿಸ್ಮಯ್, ಹೋಗಿದ್ರ ಡೈರೆಕ್ಟರ್ ಮೀಟ್ ಮಾಡಿದ್ರಾ, ಹೇಳಿದ್ರಾ?
ಆಮಾ ಹೋಗಿದ್ದೆ, ಹೇಳ್ದೆ. ನಿನ್ನ ಫೋಟೋಸ್ ಎಲ್ಲ ನೋಡಿಬಿಟ್ಟು ತುಂಬ ಖುಷಿಪಟ್ಟರು. ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ, ನೆಕ್ಸ್ಟ್ ಫಿಲ್ಮ್ಗೆ ಇವಳೇ ಹೀರೋಯಿನ್ ಅಂತಲೂ ಹೇಳಿದ್ದಾರೆ.
ಹಾಂ ರಿಯಲಿ? ನಿಜವಾಗ್ಲೂ ನಾ ನನಗಂತೂ ಸಖತ್ ಖುಷಿ ಆಗ್ತಾ ಇದೆ.
ಹಾಂ, ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ನನ್ನ ಹುಡುಗಿ ಹೀರೋಯಿನ್ ಆಗಿಬಿಡ್ತಾಳೆ ಅಂದ್ಬಿಟ್ಟು ಎಷ್ಟು ಸಂತೋಷ ಆಯಿತು ಗೊತ್ತಾ?
Thanks Vismay, ನಿನ್ನಿಂದಲೇ ಇಷ್ಟೆಲ್ಲ ಆಗಿದ್ದು. ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನನ್ನ ಕನಸಾಗಿತ್ತು ನಾನು ಹೀರೋಯಿನ್ ಆಗಬೇಕು ಅಂದ್ಬಿಟ್ಟು, ಅದಕ್ಕೋಸ್ಕರ ಅಷ್ಟೊಂದು ರೀಲ್ಸ್ ಎಲ್ಲ ಮಾಡಿ ಫೇಮಸ್ ಆಗಿದ್ದು. ನಿಜವಾಗ್ಲೂ ಇವಾಗ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ನನಗೆ.
ಹಾಂ ಹಾಂ ಡೈರೆಕ್ಟ್ರು ಒಪ್ಕೊಂಡಿದ್ದಾರೆ, don't worry, okay? ನಿನ್ಗೆ ಒಳ್ಳೆ ಲೈಫ್ ಇದೆ.
Thanks Vismay, ನಿನ್ನಿಂದ ಇಷ್ಟೆಲ್ಲ ಸಾಧ್ಯವಾಗಿದ್ದು. ಇಲ್ಲಾಂದಿದ್ರೆ ನಾನು ಗೂಬೆ ಕಟ್ಕೊಂಡು ಸಾಯ್ಬೇಕಾಗಿತ್ತು.
ಓಕೆ ಸ್ವೀಟಿ, ಮತ್ತೆ ನೆಕ್ಸ್ಟ್ ಸಂಡೇ ನೀನು ಒಂದು ನೈಟ್ ಇಲ್ಲೇ ಇರಬೇಕಾಗುತ್ತೆ.
ವಿಸ್ಮಯ್, ನೈಟ್ ಉಳ್ಕೊಳ್ಳೋದಂತೂ ಮಾ ಬೇಡಿ ವಿಸ್ಮಯ್, ಯಾಕೆಂದ್ರೆ ನಮ್ಮ ಮನೆ ಒಪ್ಪಲ್ಲ, ಏನಂತ ಹೇಳ್ಬಿಟ್ಟು ಬರಲಿ?
ನೋಡಿ, ನೀವೇನಂತ ಹೇಳ್ಬಿಟ್ಟು ಬರ್ತೀರಾ ಗೊತ್ತಿಲ್ಲ, ನೀವು ಸಂಡೇ ನೈಟ್ ಬರಲೇಬೇಕು.
ಹಾಂ ನೈಟ್ ಅಂತೂ ಬರೋಕ್ಕಾಗಲ್ಲ ವಿಸ್ಮಯ್, ಪ್ಲೀಸ್ ವಿಸ್ಮಯ್, ಅರ್ಥ ಮಾಡ್ಕೊಳ್ಳಿ.
ಏನು ಚಿನ್ನು, ನಾನು ಇಷ್ಟೊಂದು ನಿನ್ಗೆ ಹೆಲ್ಪ್ ಮಾಡ್ತಾ ಇದ್ದೀನಿ, ನೀವು ಸ್ವಲ್ಪನೂ ಕೃತಜ್ಞತೆನೇ ಇಲ್ವಲ್ಲ? ಹಾಗಾದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಏನು ಒಂದ್ಸಲ ಬನ್ನಿ ಅಂತ ಹೇಳಿದ್ರೆ ಈ ಥರ ಆಗ್ತಾ ಇದ್ದೀರಲ್ಲ.
ವಿಸ್ಮಯ್, ಆ ಥರ ಅಲ್ಲ, ಅರ್ಥ ಮಾಡ್ಕೊ ನೋಡು, ನಾನು ಆ ಥರ ಹುಡುಗಿ ಅಲ್ಲ.
ಅಂದರೆ ನಾನು ಆ ಥರ ಹುಡುಗನ? ನಾನು ಏನೋ ನಿಂದು ಹೀರೋಯಿನ್ ಆಗೋ ಬದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಬೇಕು, ಅದಕ್ಕೇ ಒಂದಿನ ಅಷ್ಟೇ ಆದರೆ ಡಿಸ್ಕಷನ್ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಷ್ಟೇ. ಅದು ನಿನ್ನಿಷ್ಟಪ್ಪ, ಬಂದರೆ ಬಾ, ಬರ್ದಾರಿರು. ನಾನೇನೋ ನಿನ್ನೊಳ್ಳೆ ಕೇಳ್ತಾ ಇದ್ದೀನಿ, ಕೇಳಿದ್ರೆ ಕೇಳ್ಬೋದು, ಕೇಳ್ದಾರಿರ್ಬೋದು.
ಅಯ್ಯೋ ವಿಸ್ಮಯ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ? ನೋಡಿ, ನಾನು ಟ್ರೈ ಮಾಡ್ತೀನಿ ಸರಿನಾ? ನಮ್ಮ ಅಜ್ಜಿ ಕೇಳ್ತೀನಿ, ನಮ್ಮ ಅಜ್ಜಿ ಅಮ್ಮನ ಒಪ್ಸಿದ್ರೆ ಒಪ್ಕೊಂಡ್ರೆ ನಾನು ಬರ್ತೀನಿ ಖಂಡಿತವಾಗ್ಲು.
ಓಕೆ, ನಿನಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ ಚಿನ್ನು, ಖಂಡಿತವಾಗ್ಲೂ ನೀನು ಬರಬೇಕು, ಓಕೆನಾ?
ಸರಿ ಸರಿ ವಿಸ್ಮಯ್, ಆಯಿತು, ನಾನು ಬರ್ತೀನಿ.
ಸರಿ ಸರಿ, ನೋಡು ಏನು ಹೇಳ್ತೀಯ ಏನೋ, ನನ್ನ ನೀನಂತೂ ಸಂಡೇ ಬರಲೇಬೇಕು ಪ್ಲೀಸ್, ನನಗೋಸ್ಕರ ನೀನು ಬರಬೇಕು ಚಿನ್ನು.
ಖಂಡಿತ ಖಂಡಿತ ಬರ್ತೀನಿ ವಿಸ್ಮಯ್.
ಓಕೆ ಪುಟ, ಓಕೆ ಬಾಯ್.
ಹಾಂ, ಬಾಯ್ ಬಾಯ್. ಹಲೋ
ಹಲೋ, ನಾನು ಕಣೆ.
ಏ ಸಿಗು, ನಿಂಗೆ ಮಾನ ಮರ್ಬೋದಿಲ್ಲ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಿನಗೆ ಫೋನ್ ಮಾಡಬೇಡ ಅಂತ? ಮತ್ತೆ ಮತ್ತೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಿದ್ಯಲ್ಲ ನೀನು.
ಅಲ್ಲ ಕಣ್ಚಿನು, ಯಾರು ಕೂಟ ಮಾತಾಡೋಕೆ ಟೈಮ್ ಅದ ನಿನಗೆ? ನಾನು ಕೂಟ ಮಾತಾಡೋಕೆ ಟೈಮ್ ಇಲ್ಲ ನಿನಗೆ? ಯಾರು ಕೂಟ ಮಾತಾಡ್ತಿದ್ದೆ ಇಷ್ಟು ಗಂಟೆ ಬಿಸಿ ಬತ್ತಿತ್ತಲ್ಲ?
ಏ ನನ್ನ ಇಷ್ಟ, ನಾನು ಯಾರು ಕೂಟಾರು ಮಾತಾಡ್ತೀನಿ, ನಿನ್ಗೇನು ಕಷ್ಟ?
ನೋಡು ಚಿನ್ನು, ಯಾರು ನಂಬಕ್ಕೆ ಹೋಗ್ಬೇಡ, ಕಾಲ ಸರಿ ಇಲ್ಲ ಗೊತ್ತಾ?
ಹೌದು, ನನಗೂ ಚೆನ್ನಾಗಿ ಗೊತ್ತು, ಅದಕ್ಕೆ ನೀನು ನಂಬ್ತಿಲ್ಲ.
ಏನು ಚಿನ್ನು ಏನು ಚಿನ್ನು ಹಿಂಗೆ ಅಂತಿದ್ದೀನಿ ನೀನು? ನೋಡು, ನನ್ನ ನಂಬ್ದ್ರೆ ಇನ್ಯಾರು ನಂಬ್ತೀನಿ ನೀನು? ಏ, ಹೋಗಪ್ಪ ಅಕ್ಕೆ, ಸಖತ್ ಬೇಜಾರು ಮಾಡ್ತೀನಿ ನೀನು.
ಏ ನಿನ್ ಪುರಾಣ ಯಾರೋ ಕೇಳಿದವರು, ಮುಡ್ಗೋ ಫೋನ್ನ, ಸುಮ್ಮನೆ ತಲೆ ತಿನ್ಬೇಡ. ಸುಮ್ಮನೆ ಟಾರ್ಚರ್ ಕೊಡ್ತಾನೆ, ಸುಮ್ಮನೆ ಫೋನ್ ಮಾಡ್ಬೇಕಷ್ಟೇ ಆಮೇಲೆ.
ಚಿನ್ನು ಪ್ಲೀಸ್ ಫೋನ್ ಮಾಡಿಬಿಡ ಕಣೆ. ನೋಡು, ನನಗೆ ಊಟನೇ ಮಾಡಿಲ್ಲ ಗೊತ್ತಾ, ಎಷ್ಟು ನನಗೆ ನಿನ್ನ ಯತ್ನೆ ಆಗ್ಬಿಟ್ಟೈತೆ ನನಗೆ.
ಏ ನೀನು ಊಟ ಮಾಡ್ದವ್ರು ನನಗೇನು ನನಗೇನು ಹೇಳ್ತಿದ್ದೀನಿ ನೀನು? ಊಟ ಮಾಡ್ದವ್ರು ಇರು, ನನಗೇನು?
ಆಯಿತು ಬಿಡು, ಮಗಿನ ಕೈಲಾರು ಫೋನ್ ಕೊಡು.
ಆಯ್ಕಿಲ್ಲ ನನಗೆ ಕೊಡಕ್ಕಿಲ್ಲ, ನಾನು ಅವ್ನು ಆಟ ಆಡಕ್ಕೆ ಹೋಗೋನೆ.
ಹೆಂಗಿದೆ ನನ್ನ ಮಗ, ಚೆನ್ನಾಗಿದ್ದಾನ?
ಅಯ್ಯೋ ನಿನ್ಗಿಂತ ಏನು ಕಮ್ಮಿಯಾಗಿ ನೋಡ್ಕೊಂಡಿಲ್ಲ ನನ್ನ ಮಗನ, ನಾನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಲೇ ನೀನು ಫುಲ್ ರೀಲ್ಸು ಪಾಲ್ಸು ಅಂದ್ಕೊಂಡು ಮಗಿನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಕಣ್ ಚಿನ್ನು. ನೋಡು.
ಅಯ್ಯೋ ನನ್ಗೆ ಗೊತ್ತು, ಮ ನನ್ನ ಮಗಿ ನೋಡ್ಕೊಳಕ್ಕೆ ನಿನ್ ಕಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ. ಮಡ್ಗು ಫೋನ, ಸುಮ್ ತಲೆ ತಿನ್ಬೇಡ. ಇದು ಯಾರ್ಯಾರ ನಂಬರ್ ಇಸ್ಕೊಂಡು ಇಸ್ಕೊಂಡು ಫೋನ್ ಮಾಡ್ತಿದ್ದೀನಿ ನೀನು? ಯಾರ್ಯಾರು ಫೋನ್ ಇಸ್ಕೊಂಡ್ ಮಾಡ್ತಿದ್ಯಲ್ಲ?
ಏ ಬ್ಲ್ಯಾಕ್ ಲಿಸ್ಟಿಂದ ತೆಗಿ ಚಿನ್ನು. ನೋಡು, ಯಾರ್ಯಾರನ್ನೋ ಫೋನ್ ಕೇಳಿ ಕೇಳಿ ನನಗೂ ಸಾಕಾಗದೆ, ನಾನು ಫೋನ್ ಮಾಡ್ದಂಗೆ ಮಾಡ್ದಂಗೆ ಬ್ಲ್ಯಾಕ್ ಲಿಸ್ಟ್ ಹಾಕ್ತೇನೆ ಇದೆಯಲ್ಲ.
ನೋಡು, ನೀನು ಅಷ್ಟಕ್ಕೆ ಅರ್ಥ ಮಾಡ್ಕೊ, ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ ಅಂತ. ಮತ್ತೆ ಫೋನ್ ಮಾಡಿದ್ರೆ ಸರಿಯಾಗಿ ಹೇಳ್ತೀನಿ ನಿನಗೆ. ಮಡ್ಗು ಫೋನ.
ಚಿನ್ನು ಚಿನ್ನು.
ಏ ಮಡ್ಗ್ಲ ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.